Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮನುಷ್ಯನಿಗೆ ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಬರ್ತಾನೆ ಇರುತ್ತೆ. ಅದು ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಸಂಬಂಧಗಳಲ್ಲಿ ಏನೋ ಒಂದು ಕಷ್ಟಗಳು ಅನ್ನೋದು ಬರ್ತಾ ಇರಬಹುದು. ಯಾವಾಗಲೂ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ನಿಲ್ತಾ ಇಲ್ಲ. ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಏನೋ ಒಂದು ನಿಮಗೆ ಇಷ್ಟ ಆಗಿರುವ ಒಂದು ಫೋಟೋನ ನೀವು ಶೇರ್ ಮಾಡಿರ್ತೀರ. ಅಂದರೆ ನಿಮ್ಮ ಒಂದು ಸಮಾರಂಭಗಳಿಗೆ ನೀವು ಎಲ್ಲಾದರೂ ಹೋದಾಗ ನಿಮ್ಮ ಮಕ್ಕಳದು, ನಿಮ್ಮದು, ನಿಮ್ಮ ಫ್ಯಾಮ್ಲಿದು, ನಿಮ್ಮ ಗಂಡ ಹೆಂಡ್ತಿ ಯಾವ ಥರದ್ದು ಒಂದು ಫೋಟೋ ಹಾಕಿರ್ತೀರ. ಅದನ್ನು ನೋಡಿ ನಿಮ್ಮ ಒಂದು ಫೇಸ್ಬುಕ್ ಫ್ರೆಂಡ್ಸ್ ಆಗಿರಬಹುದು, ಅಥವಾ ಈ ಒಂದು ಇದನ್ನೇ ನೀವು ನೋಡ್ಕೊಳ್ಳಿ, ವಾಟ್ಸಪ್ಪಲ್ಲೇ ಹಾಕಿರ್ತೀರ. ಆದರೆ ಅದನ್ನು ಹಾಕಿದಾಗ ಸೆಕೆಂಡ್ಗಳಲ್ಲೇ ನಮಗೆ ಏನೋ ಒಂದು ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಒಂಥರ ನಮಗೆ ಒಂಥರ ಅನ್ಈಸಿ ಆಗಿಬಿಡುತ್ತೆ. ಇದೆಲ್ಲ ದೃಷ್ಟಿಯ ಒಂದು ಪ್ರಭಾವ ಅಂತ ಹೇಳ್ಬಹುದು. ಮನೆಯಲ್ಲೂ ಕೂಡ ನಾನು ಇದು ಒಂದು ಎಕ್ಸಾಂಪಲ್ ಹೇಳಿದೆ. ಈ ಥರ ನಮಗೆ ಮನೆಯಲ್ಲಿ ಜಾಸ್ತಿ ಜಗಳ ಆಗ್ತಾ ಇರುವಂಥದ್ದು, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಆಗ ಕ್ಷಣ ಮಾತ್ರದಲ್ಲಿ ಪರಿಹಾರ ಸಿಗಬೇಕು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅಂತ ಹೇಳುವಂಥವರು ಉಪ್ಪಿನ ಪರಿಹಾರವನ್ನು ಮಾಡಿಕೊಳ್ಳಿ. ಸಮುದ್ರದಲ್ಲಿ ನಮಗೆ ಉಪ್ಪು ಎಷ್ಟು ಚೆನ್ನಾಗಿ ಅಂದರೆ ಲಕ್ಷ್ಮೀ ದೇವಿಯ ತವರು ಮನೆ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಯ ಜೊತೆ ಬಂದಿರುವಂಥ ಈ ಕಲ್ಲುಪ್ಪನ್ನು ನಾವು ಮಾಡಿಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ. ಒಬ್ಬರ ಕೈಯಿಂದ ಒಬ್ರಿಗೆ ನಾವು ಉಪ್ಪನ್ನು ಯಾವುದೇ ಕಾರಣಕ್ಕೂ ತಗೊಳ್ಳೋದಿಲ್ಲ. ಅವರ ಕಡೆಯಿಂದ ಇರುವ ನೆಗೆಟಿವಿಟಿ ನಮಗೂ ಕೂಡ ಪಾಸಾಗುತ್ತೆ, ಅದಕ್ಕೋಸ್ಕರ ತಗೊಳ್ಳೋದಿಲ್ಲ. ಈ ಒಂದು ಪರಿಹಾರವನ್ನು ನೀವು ಈ ಒಂದು ವಿಧಾನದಲ್ಲಿ ಮಾಡ್ಕೊಳ್ಳಿ. ಇದನ್ನು ಆದಷ್ಟು ಶುಕ್ರವಾರ ಬಂದು ಸಂಜೆ 6 ಗಂಟೆಯಿಂದ ರಾತ್ರಿ 12ರ ಒಳಗೆ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಬೇರೆ ದಿನಗಳಲ್ಲೂ ಕೂಡ ಮಾಡಿಕೊಳ್ಬಹುದು, ಅಷ್ಟೇ ಎಫೆಕ್ಟು ಸಿಗುವಂಥದ್ದು. ಯಾಕಂದರೆ ನೀವು ನಿಮಿಷಗಳಲ್ಲೇ ನಮಗೆ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನುವ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ತಕ್ಷಣಕ್ಕೆ ನಮಗೆ ರಿಸಲ್ಟನ್ನು ಕೊಡುವ ಪರಿಹಾರ ಕಲ್ಲುಪ್ಪಿನ ಪರಿಹಾರ. ಇದಕ್ಕೆ ಮಾತ್ರ ನೀವು ಗಾಜಿನ ಲೋಟನೇ ತಗೊಳ್ಬೇಕಾಗುತ್ತೆ. ಬೇರೆ ತಗೊಂಡ್ರೆ ನೀವು ಮಾಡಿ ಕೂಡ ವ್ಯರ್ಥ ಆಗುತ್ತೆ. ಅದರಲ್ಲಿ ನೀರು ತುಂಬಿಸ್ಕೊಳ್ಳಿ, ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾವು ತುಂಬ ಕಲ್ಲುಪ್ಪನ್ನು ಹಾಕೋ ಹಾಗಿಲ್ಲ, ಸ್ವಲ್ಪ ಹಾಕಿಬಿಟ್ಟಿದ್ದೆ. ಅದರಲ್ಲಿ ಒಂದು ಚಿಟಿಕೆ ಅಷ್ಟು ಮಾತ್ರ ನೀವು ಅರಿಶಿಣವನ್ನು ಹಾಕಬೇಕು. ಇವೆರಡನ್ನು ಹಾಕಿಬಿಟ್ಟಿದ್ದೆ ಪ್ರತಿ ಮೂಲೆ ಮೂಲೆಯಲ್ಲೂ ನಿಮ್ಮ ಮನೆಯಲ್ಲಿ ನೋಡಿಸ್ಬೇಕು, ತಿರುಗಾಡಬೇಕು. ಯಾಕೆ ಆ ಥರ ಅಂದರೆ ನೋಡಿ, ಅಲಕ್ಷ್ಮಿ ಇದ್ದರೆ ಮನೆಯಿಂದ ಆ ತಾಯಿ ಓಡೋಗ್ತಾಳೆ ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ. ಯಾಕಂದರೆ ಮಹಾಲಕ್ಷ್ಮಿ ಸ್ವರೂಪ ಉಪ್ಪು ಅಲ್ವಾ, ನಮ್ಮ ಮನೆಗೆ ಐಶ್ವರ್ಯವನ್ನು ತಂದುಕೊಡುವಂಥ ಒಂದು ಸಂಕೇತ. ಇದನ್ನು ನಾವು ಈ ಪರಿಹಾರದ ಮುಖಾಂತರ ಮಾಡಿಕೊಂಡಾಗ ಅಲಕ್ಷ್ಮಿ ಎಲ್ಲೇ ಇದ್ದರೂ ನಮ್ಮ ಮನೆಯಲ್ಲಿ ಓಡೋಗ್ತಾಳೆ. ಆಗ ಲಕ್ಷ್ಮೀದೇವಿ ಬಂದು ಮನೆಯಲ್ಲಿ ನೆಲೆಸುವಂಥದ್ದಾಗುತ್ತೆ. ಈ ಪರಿಹಾರವನ್ನು ಶುಕ್ರವಾರ ಮಾಡ್ಕೊಳ್ಳಿ, ಅಥವಾ ನೀವು ಬೇರೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ತೀವಿ ಅಂದರೆ ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಕಲ್ಲುಪ್ಪಿನ ಪರಿಹಾರ ಬಂದು ನಮಗೆ ಬೇಗನೆ ಒಂದು ರಿಸಲ್ಟ್ ಕೊಡುವಂಥದ್ದು. ಅದು ಹಣಕಾಸಿನ ಸಮಸ್ಯೆಗಿರಬಹುದು, ಯಾವುದೇ ಒಂದು ವಿಚಾರಕ್ಕೆ ಇರಬಹುದು. ನಮಗೆ ಬಿಸ್ನೆಸ್ಸಲ್ಲೂ ಕೂಡ ಯಾಕೋ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಪರಿಹಾರನ ಮಾಡ್ಕೊಳ್ಳಿ. ಗಾಜಿನ ಲೋಟದಲ್ಲಿ ನೀರು ತುಂಬಿಸ್ಕೊಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕಿಬಿಡಿ, ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿಬಿಟ್ಟು ಸುಮ್ಮನೆ ನಿಮ್ಮ ವ್ಯಾಪಾರದ ಸ್ಥಳ, ನಿಮ್ಮ ಅಂಗಡಿ ಇರುತ್ತಲ್ವ, ಅದನ್ನೆಲ್ಲ ಒಂದು ರೌಂಡ್ ಮಾಡಿಬಿಡಿ. ಮಾಡಿಬಿಟ್ಟಿದ್ದೆ ನೀವು ಅದನ್ನು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಎಲ್ಲಾದರೂ ನಿಮ್ಮ ಮನೆಯಲ್ಲಾದರೆ ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳಿ, ಅಂಗಡಿಯಲ್ಲಾದರೆ ನೀವು ಯಾವ ಜಾಗದಲ್ಲಾದರೂ ಇಡಬಹುದು, ತೊಂದರೆ ಇಲ್ಲ. ಮಾರನೇ ದಿನ ಯಾರೂ ನೋಡದೇ ಇದ್ದಾಗ ಬೇಗ ಎದ್ದುಬಿಟ್ಟಿದೆ ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಸಿಂಕಲ್ಲೇ ಹಾಕಬಹುದು, ಹಾಕ್ಬಿಟ್ಟು ನೀರು ಬಿಡಬಹುದು. ಅಥವಾ ನಿಮ್ಮ ಮನೆಯ ಮುಂದೆ ಚರಂಡಿಗಳಿದೆ ಅನ್ನೋದಾದರೆ ಅಲ್ಲೇ ಬಿಸಾಡಿಬಿಟ್ಟಿದ್ದೆ ನೀರು ಬಿಟ್ಬಿಟ್ಟು ನೀವು ಆರಾಮಾಗಿ ಮುಂದಿನ ಕೆಲಸಗಳನ್ನು ಮಾಡಿಕೊಳ್ಬಹುದು. ಇನ್ನೊಂದು ಬಹಳ ಶಕ್ತಿದಾಯಕವಾದ ಪರಿಹಾರ. ಇದನ್ನು ನೋಡಿ, ಸ್ವಲ್ಪನೇ ಸ್ವಲ್ಪ ಕುಂಕುಮ ತಗೊಳ್ಳಿ. ನೀವು ಯಾವುದಾದ್ರೂ ಒಂದು ಬೌಲು, ಪ್ಲೇಟು ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ತಗೊಂಡ್ಬಿಟ್ಟು ಅದರಲ್ಲಿ ಚೆನ್ನಾಗಿರುವಂಥ 5 ಏಲಕ್ಕಿಯನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ನೀವು ಕುಂಕುಮವನ್ನು ಒಂದು ಬ್ಯಾಟರ್ ಥರ ಕಲಿಸ್ಕೊಳ್ಬೇಕು. ನೀರಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಬ್ಯಾಟರ್ ಥರ ಕಲಿಸ್ಕೊಂಡ್ಬಿಟ್ಟಿದ್ದೆ ಅದರಲ್ಲಿ ಇದನ್ನು ಏಲಕ್ಕಿಗಳನ್ನು ಹಾಕಬೇಕು. ಬಿಡಿಸ್ಬಿಟ್ಟೆಲ್ಲ ಹಾಕೋದಕ್ಕೆ ಹೋಗಬೇಡಿ, ಹಾಗೆ ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿಬಿಟ್ಟಿದೆ ಇದನ್ನು ನೀವೇನು ಮಾಡಬೇಕು, ಕ್ಲೀನಾಗಿ ನೋಡಿ, ಏಲಕ್ಕಿ ಬಂದು ನಮಗೆ ಲಕ್ಷ್ಮಿಯ ಸಂಕೇತ. ಈ ಕುಂಕುಮ ಬಂದು ಪ್ರತಿ ಒಂದು ಶುಭ ಕಾರ್ಯಕ್ಕೂ ನಾವು ತೆಗೆದುಕೊಳ್ಳುವ ಪ್ರಾಧಾನ್ಯವಾಗಿ ಈ ಕುಂಕುಮವನ್ನು ಎರಡೂ ಸೇರಿಸಿದಾಗ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಎರಡನ್ನು ನೀವು ಕಲಸಿ ಹಾಕಿರ್ತೀರಲ್ವ, ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಬರಬೇಕು. ನಾವು ಏನು ಈ ವಸ್ತುಗಳಲ್ಲಿ ನಮ್ಗೆ ಅಷ್ಟು ಶಕ್ತಿ ಇದೆಯಾ ಅಂತ ನಿಮಗೆ ಅನ್ನಿಸ್ಬಹುದು. ನೀವು ಮಾಡ್ಕೊಂಡು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ರೌಂಡು ಸುತ್ತಾಕ್ಬಿಟ್ಟು ಬರಬೇಕು. ಬಂದುಬಿಟ್ಟಿದ್ದೆ ನಿಮ್ಮ ತುಳಸಿ ಕಟ್ಟೆ ಇರುತ್ತಲ್ವ ನಿಮ್ಮ ಮನೆಯ ಹತ್ತಿರ, ಆ ತುಳಸಿ ಕಟ್ಟೆ ಹತ್ರ ನೀವು ಹಾಕ್ಬಿಡಿ, ಅಂದರೆ ಆ ಪಾಟಲ್ಲಿ ಹಾಕ್ಬಿಡಿ ಕುಂಕುಮ ಸಮೇತ. ಇದನ್ನೆಲ್ಲ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅಂದರೆ ಕುಂಕುಮ ಜಾಸ್ತಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಕಲಿಸ್ಕೊಳ್ಳಿ. ಇಷ್ಟು ಮಾಡಿ ನೀವು ಆಮೇಲೆ ನಿಮಗೆ ಯಾವ ಥರ ಇರುತ್ತೆ ಇದರ ಬಗ್ಗೆ ಇದನ್ನು ಮಾಡಿಕೊಳ್ಳುವಾಗ ನೀವೇನು ಮಾಡಬೇಕು ಅಂದರೆ ಮನಸ್ಸಲ್ಲಿ ಒಂದೇ ಹೇಳ್ಕೊಳ್ತಾ ಇರಬೇಕು ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಕೋರಿಕೆಗಳನ್ನು, ಅಥವಾ ನಿಮಗೆ ಏನು ಕಡಿಮೆ ಆಗಿದೆ ನೋಡಿ, ಅದು ನಮಗೆ ಬೇಕೇ ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತಲ್ವ, ಆಗ ನೀವು ಇದನ್ನು ಮನಸ್ಸಲ್ಲೇ ಹೇಳ್ಕೊಳ್ತಾ ಇರಿ. ನಮಗೆ ಈ ರೀತಿ ಸಮಸ್ಯೆಗಳಿದೆ, ಅದನ್ನು ಬೇಗ ಬಗೆಹರಿಸುವ ಮಾರ್ಗ ತೋರಿಸು ತಾಯಿ. ನಿಮ್ಮ ಇಷ್ಟ ದೇವರನ್ನ ಕೇಳ್ಕೊಳ್ಳಿ, ಯಾವ ದೇವರಾದರೂ ಪರವಾಗಿಲ್ಲ, ಕೇಳಿಕೊಂಡು ನೀವು ಇದನ್ನು ನಿಮ್ಮ ಮನೆಯೆಲ್ಲ ರೌಂಡ್ ಮಾಡಿ ಸ್ನೇಹಿತರೆ. ಈ ರೀತಿ ನಾವು ಸಂಕಲ್ಪ ಮಾಡಿಕೊಂಡಾಗ ಶಕ್ತಿ ಅನ್ನೋದು ಆ ವಸ್ತುವಿಗೆ ಜಾಸ್ತಿ ಆಗುತ್ತೆ. ತುಳಸಿ ಗಿಡದ ಹತ್ತಿರ ಹಾಕಿಬಿಟ್ಟು ಬನ್ನಿ. ಯಾಕಂದರೆ ನಾವು ತುಳಸಿ ದೇವಿಯ ಮುಂದೆ ಕುತ್ಕೊಂಡು ತುಪ್ಪದ ದೀಪಾರಾಧನೆ ಮಾಡಿ ಯಾರು ಒಂದು 5 ನಿಮಿಷ ಅಲ್ಲಿ ಕುತ್ಕೊಂಡು ಆ ತಾಯಿ ಮುಂದೆ ಸಂಕಲ್ಪ ಮಾಡ್ಕೊಳ್ತಾರೆ ನೋಡಿ, ಅವರ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಮಾಡುವ ಪರಿಹಾರಗಳು ಪ್ರತಿಯೊಂದು ರಿಸಲ್ಟ್ ಕೊಡುವಂಥ ಪರಿಹಾರಗಳೇ. ನೀವು ಇಷ್ಟು ಮಾತ್ರನೇ ಮಾಡ್ಕೊಳ್ಳಿ ಸಾಕು. ಇನ್ನೇನು ತುಳಸಿ ಗಿಡದ ಹತ್ತಿರ ಮತ್ತೆ ಹಾಕಿದಾಗ ಅದನ್ನು ತೆಗಿಯೋದೇನು ಬೇಕಾಗಿಲ್ಲ. ಮಾಡಿ ನೋಡಿ, ಎಲ್ಲ ಒಳ್ಳೆಯದಾಗುತ್ತೆ, ಇಷ್ಟೇ ಸುಲಭವಾಗಿ.